ನಮಸ್ತೆ, RTI activist and social worker Nagaraj, Bengaluru. ದೂರವಾಣಿ ಸಂಖ್ಯೆ 9742983602. ಈಗ ಮೈಸೂರು ದಸರಾ ಉದ್ಘಾಟನೆ ಯಾರು ಮಾಡಬೇಕೆನ್ನುವುದು ಹಗ್ಗಜಗ್ಗಾಟ ನಡೀತಾ ಇದೆ. ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಇದೇ ಗೋಳ್ರಿ, ಯಾಕೋ ನಂಗೆ ಅರ್ಥನೇ ಆಗ್ತಾ ಇಲ್ಲ. ಯಾಕೆ ಈ ಗೌರ್ಮೆಂಟ್ ಹಿಂಗೆ ಮಾಡ್ತಾ ಇದೆ ಅರ್ಥ ಆಗ್ತಾ ಇಲ್ಲ ನಮಗೆ. ಏನು ವೋಟರ್ ರಾಜಕೀಯ ಮಾಡ್ತಾ ಇದಾರಾ ಇವರು, ಅಥವಾ ಜನರಿಗೆ ಕ್ಷೇಮಾಭಿವೃದ್ಧಿಯಾಗಿ ಇರಬೇಕಂತ ಮಾಡ್ತಾ ಇದ್ದಾರಾ? ಒಂದು ಕಡೆ ದವಸ ಧಾನ್ಯಗಳು ಜಾರು, ರೈತರಿಗೆ ಸರಿಯಾದ ಮಳೆ ಬೆಳೆ ಇಲ್ಲ, ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ. ಎಲ್ಲ ಹತ್ರ ಹಾಕೊಂಡು ಟ್ಯಾಕ್ಸ್ ಹಾಕೊಂಡು ಜಡಿತಾ ಇದ್ದೀರಾ. ಇದಲ್ಲದೆ ಈಗ ಮಧ್ಯೆ ಮಧ್ಯೆ ಜಾತಿ ತಾರತಮ್ಯ ತಂದು ಇಡ್ತಾ ಇದ್ದೀರಾ. ಆಮೇಲೆ ಒಂದು ಕಡೆ ಡಿ.ಕೆ. ಶಿವಕುಮಾರ್ ಹೇಳ್ತಾರೆ, ಅದೇನು ತಲೆ ಕೆಟ್ಟಿದೇನೋ ಅಯ್ಯಪ್ಪನ, ನನಗಂತೂ ಅರ್ಥ ಆಗ್ತಾ ಇಲ್ಲ. ಆ ಅಯ್ಯಪ್ಪನಿಗೆ ಏನಾಗಿದೆ ಇತ್ತೀಚೆಗೆ ಗೊತ್ತಾಗ್ತಾ ಇಲ್ಲ. ಅದು ಕಪಾಲಿ ಬೆಟ್ಟನ ಯೇಸು ಬೆಟ್ಟ ಮಾಡ್ಬೇಕಂತ ಹೋಗಿದ್ರು, ಅಲ್ಲಿ ಸ್ವಲ್ಪ ಜನ ಕ್ಯಾಕರ್ಸ್ ಹೋಗಿದ್ರು. ಅದಾದಮೇಲೆ ಈಗ ನಮ್ಮ ಮೈಸೂರಿನ ಚಾಮುಂಡಿ ತಾಯಿದು ನಾಡ ಹಬ್ಬ ಎಲ್ಲ 7 ಕೋಟಿ ಜನರದು ಅಂತ ಹೇಳ್ತಾರೆ. 7 ಕೋಟಿ ಜನ ಬರೀ ಎಲ್ಲ ಕನ್ನಡದವರೇ ಇದ್ದಾರಾ? ಎಲ್ಲ ವಿಗ್ರಹ ಆರಾಧನೆ ಪೂಜೆ ಮಾಡೋರೇ ಇದ್ದಾರಾ? ಸಾಕಷ್ಟು ಜನ ಕಲಬೆರಕೆ ಜನಗಳು ಇದ್ದಾರಲ್ಲ, ಸಾಕಷ್ಟು ಸಾಕಷ್ಟು ಕೋಮುಗಳಿದಾವಲ್ಲಪ್ಪ. ಹಿಂದೂಗಳನ್ನ ಯಾಕೆ ಟಾರ್ಗೆಟ್ ಮಾಡ್ತೀರಾ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಯಾರೋ ಈಗ ಬಾನು ಮುಷ್ತಾಕ್ ಅನ್ನೋರ್ನ ತಂದು ಅದನ್ನ ಮೈಸೂರು ದಸರಾ ಉದ್ಘಾಟನೆ ಮಾಡಬೇಕೆಂಬುದು ಈ ಸರ್ಕಾರ ತುಂಬ ಛಲದಿಂದ ನಿಂತ್ಕೊಂಡಿದೆ. ಅದು ಏನು ಅನ್ಕೊಂಡಿದಾರೋ ಗೊತ್ತಾಗ್ತಾ ಇಲ್ಲ. ಅಲ್ಲ ರೀ, ಅವ್ರ ಮಸೀದಿ ಒಳಗೆ ಅವ್ರನ್ನೇ ಸೇರ್ಸಲ್ಲ ಪಾಪ. ಅವರ ಅಲ್ಲಾಹ ಒಂದು ಬಿಟ್ಟು ಬೇರೆ ಯಾವ ದೇವರು ಪೂಜೆ ಮಾಡಲ್ಲ ಅವರು. ಯಾರೋ ಕೆಲವರು ಮಾಡ್ಬೋದೇ, ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ 99% ಮಾಡಲ್ಲ. ಯಾಕೆ ಈ ಕಾಂಗ್ರೆಸ್ಗೆ ಇಷ್ಟೊಂದು ಕುತೂಹಲ ಮತ್ತು ಅವರೇ ಬೇಕು ಅನ್ನೋದು ಯಾಕೆ ಛಲ ಯಾಕೆ? ಒಟ್ಟಾರೆ ಜನಾಭಿಪ್ರಾಯಗಳ ಮುಖಾಂತರ ಅಲ್ವಾ ನಾವು ಮಾಡ್ತಾ ಇರೋದು ಇದು? ಜನಗಳೇ ಆರಿಸಿ ಅಲ್ವಾ ನಿಮ್ಮನ್ನು ಕಳಿಸಿರೋದು? ನೀವೇನು ಮಾಡ್ತಾ ಇರೋದಲ್ಲಿ? ಸಾಕಷ್ಟು ಜನಗಳ ಮಧ್ಯೆ ತಂದಿಟ್ಟು ನಿಮ್ಮ ಲಾಭ ಬೆಂಕಿ ಚಳಿನ ಬಿಸಿ ಕಾಯಿಸ್ಕೊಳ್ತಾ ಇದ್ದೀರಾ, ಹಾಗೆ ಕಾಣ್ತಾ ಇದೆ. ಆಗ ಗೌರವಯುತವಾಗಿ ಹೇಳ್ತಾ ಇದ್ದೀನಿ ಮಾನ್ಯ ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅವರಿಗೆ, ಯಾಕೆ ನೀವು ಎಷ್ಟು ವರ್ಷ ಬದುಕಿರ್ತೀರಾ, ಇರೋ ವರ್ಷದಲ್ಲಿ ಒಳ್ಳೆ ಜೀವನ ಮಾಡಿ ಅನ್ನೋದು ನನ್ನ ಒಂದು ಆಶೆ ಅಷ್ಟೇ, ಬೇರೆ ಯಾವ ಉದ್ದೇಶನೂ ಇಲ್ಲ ನನಗೆ. ಮೊಘಲರು 300 ವರ್ಷ ನಮ್ಮ ದೇಶನ ಆಳಿದ್ರು, ಬ್ರಿಟಿಷ್ ಸುಮಾರಷ್ಟು ವರ್ಷ ಆಳಿದ್ರು. ಕಷ್ಟಪಟ್ಟು ಬೆವನೂರು ಸುರಿಸಿ ನಾವು ಸ್ವತಂತ್ರ ತಗೊಂಡಾಯ್ತು. ಸ್ವತಂತ್ರ ತಗೊಂಡಾದ್ಮೇಲೆ ನಮ್ಮಿಂದ ನಮಗೆ ಬೆಂಕಿ ಹಚ್ತಿರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ನಿಮಗೆ? ನಿಮ್ಮ ಮನಸ್ಸಾದ್ರೆ ಹೇಗೆ ಬರುತ್ತೆ? ಅವ್ರವ್ರ ದೇವ್ರನ್ನ ಅವ್ರು ಬಿಡೋದು ಮಾಡಿ ಬಿಡ್ರಿ, ಬೇರೆದು ಮಾಡಕ್ ಬಿಡಬೇಡ್ರಿ. ಯಾಕೆ ಈ ಥರ ಇಷ್ಟ ಕಷ್ಟ ಕೊಡ್ತಾ ಇದ್ದೀರಾ ಜನಗಳಿಗೆ? ಜಾಸ್ತಿ ಮಾತಾಡಿದ್ರೆ ಬೇರೆ ಕೋಮಿಗೆ ನಮಗೆ ತಂದಿಕ್ಬಿಟ್ಟು ಜನ ತಮಾಷೆ ನೋಡ್ತೀರಾ.
ಯಾವ ನ್ಯಾಯ ಇದು? ನಿಮ್ಗೇನು ಅನ್ಸೋದಿಲ್ವಾ? ಏನು ಸಾವಿರಾರು ವರ್ಷ ಬದುಕ್ತಿರ್ತಾರೆ ನೀವೆಲ್ಲ? ಎಲ್ಲ ಇಲ್ಲೇ ಹುಟ್ಟು ಬೆಳೆದಿರೋದಲ್ವನ್ರಿ? ಅವ್ರವ್ರ ಆಚಾರ ವಿಚಾರ, ಅವ್ರವ್ರ ಭಾವನೆಗಳು ಅವ್ರಿಗೆ ಸಂಬಂಧಪಟ್ಟಿದ್ದದು. ಅವ್ರ ಮನೆಗಳಲ್ಲಿ ಏನು ಬೇಕಾದ್ರೂ ಮಾಡ್ಕೊಳ್ಳಿ. ನಾಡ ಹಬ್ಬನ ಹೇಗ್ರಿ ಬೇರೆ ಕೋಮಿನವ್ರು ಮಾಡೋಕ್ಕಾಗ್ತದೆ? ನೀವೇ ಹೇಳ್ರಿ. ಅಥವಾ ಅವ್ರ ಹಬ್ಬನ ನಾವು ಮಾಡೋಕ್ಕಾಗುತ್ತಾ? ಆಗಲ್ವಲ್ಲ. ಅವ್ರ ಆಚರಣೆ ಅವ್ರದ್ದು, ನಮ್ಮ ಆಚರಣೆ ನಮ್ಮದು. ಇಷ್ಟು ನಿಮಗೆ ಕಾಮನ್ ಸೆನ್ಸ್ ಇಲ್ವಾ? ಏನಕ್ಕೆ ಆ ಪದವಿಗಳೆಲ್ಲ ಕೂತ್ಕೊಂಡಿದ್ದೀರಾ ನೀವು? ಮಾತಾಡದೆ ಏನೋ ಬಾಯಿ ಬಂದು ಹೇಳೋದಿಲ್ಲ ನೀವು. ಏನು ಮೇಧಾವಿಗಳ ನೀವು? ಅಥವಾ ಏನಾದರೂ ನೀವು 100 ವರ್ಷ 200 ವರ್ಷ ಬದುಕೋಂಥವ್ರ ನೀವು? ಈಗ ಅದು ಬೇರೆ ಗಣೇಶ ಹಬ್ಬ ಬಂದರೆ ಡಿಜೆ ಸೆಟ್ಗಳು ಬ್ಯಾನ್ ಮಾಡ್ತಾ ಇದ್ದೀರಾ. ಬೇರೆ ಕಡೆ ಬೆಳಗ್ಗೆಯಿಂದ ಸಾಯಂಕಾಲ ಕಡೆ ಬಡ್ಕೊಂತಾ ಇರ್ತಾರೆ, ಅದ್ರ ಬಗ್ಗೆ ನಿಮ್ಗೇನು ಗಮನನೇ ಇಲ್ವಾ? ಈ ಪೊಲೀಸ್ ಮಹಾನಿರ್ದೇಶಕರು ಮತ್ತು ಕೆಲವು ವ್ಯಕ್ತಿಗಳು ಕಾನೂನು ಕಾಪಾಡೋಂಥವ್ರು ಕಾನೂನೇ ಸರಿಯಾಗಿ ಕಾಪಾಡಲಿಲ್ಲ ಅಂದರೆ ಮತ್ತೆ ಯಾರ ಹತ್ರ ಹೋಗ್ರಿ ಜನ ಕೇಳೋದು, ನ್ಯಾಯ ಕೇಳೋದು? ಪಕ್ಕ ದೇಶ ಆಂಧ್ರದಲ್ಲಿ ನೋಡ್ರಿ, ಡಿಜೆ ಹಾಕೊಂಡು ಕುಣಿತಾ ಇದ್ದಾರೆ. ಯಾವತ್ತೋ ಒಂದು ದಿವಸ ಮಾಡ್ತಾರೆ, ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ಅದಕ್ಕೊಂದು ಟೈಮು ಸೆನ್ಸ್ ಎಲ್ಲ ಇರುತ್ತೆ. ಈಗಲಾದ್ರೂ ಎಚ್ಚೆತ್ಕೊಂಡು ನಾಡ ಹಬ್ಬನ ಗೌರವಯುತವಾಗಿ ಆಚರಣೆ ಮಾಡಿ ಅಂತ ಸರ್ಕಾರಕ್ಕೆ ನನ್ನ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ತೆ, ಜೈ ಹಿಂದ್, ಬೋಲೋ ಭಾರತ್ ಮಾತಾಕಿ.